ಬಿಗ್ ಬಾಸ್ ನೋಡುವುದರಲ್ಲಿ ನಮ್ಮ ದೇಶ ಪ್ರಥಮ ಸ್ಥಾನದಲ್ಲಿದೆ. ಫೇಸ್ಬುಕ್, ವಾಟ್ಸ್ಆಪ್ನಲ್ಲಿ ಕಾಲ ಕಳೆಯುವುದರಿಂದ ಪ್ರಯೋಜನವಿಲ್ಲ. ಇಂದು ಕೌಶಲ್ಯದಾರಿತ ಶಿಕ್ಷಣ ಬೇಕು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ನಗರದ ವಾಲ್ಮೀಕಿ ಭವನದಲ್ಲಿ ಹಮ್ಮಿಕೊಂಡಿದ್ದ ಸಮಾರಂಭದಲ್ಲಿ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ನೀಡುವ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಜೀವರಕ್ಷಕ ಪ್ರಶಸ್ತಿ ಸ್ವೀಕರಿಸಿ ಅವರು ಮಾತನಾಡಿದರು. ರಾಜಕಾರಣ ತುಂಬಾ ಕಷ್ಟ. ಈ ದೇಶ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳಿಗೆ ಸೇರಿದ್ದಲ್ಲ. ಇದು ಜನರಿಗೆ ಸಂಬಂಧಿಸಿದ ರಾಜಕೀಯವನ್ನ ಹತ್ತಿರದಿಂದ ವಿಮರ್ಶೆ ಮಾಡಿದಾಗ ಸಮಾಜದಲ್ಲಿ ಬದಲಾವಣೆ ತರಬಹುದು ಎಂದರು. ಇತ್ತೀಚೆಗೆ ಯುವಕರು ಮಾದಕ ವ್ಯಸನಗಳಿಗೆ ಬಲಿಯಾಗ್ತಾ ಇರುವುದು ಅಪಾಯಕಾರಿ ಸಂಗತಿ. ನಾನು ಎಂದಿಗೂ ಪ್ರಶಸ್ತಿಗೆ ಆಸೆ ಪಟ್ಟವನಲ್ಲ. ಅಪಘಾತದಲ್ಲಿ ಗಾಯಗೊಂಡು ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಾ ಇರುವ ಜೀವ ರಕ್ಷಣೆಯಲ್ಲಿ ತೊಡಗಿರುವ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ಜೊತೆ ಸದಾ ಇರುತ್ತೇನೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಹಿರಿಯ ಪತ್ರಕರ್ತ ದಿನೇಶ್ ಅಮೀನ್ ಮಟ್ಟು ಮಾತನಾಡಿ, ಎಲ್ಲೇ ದುರಂತ ಸಂಭವಿಸಿದ್ರೂ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮೊದಲೇ ನೆನಪಾಗುವುದು ಸಚಿವ ಸಂತೋಷ್ ಲಾಡ್. ಇಂಥವರನ್ನ ಗುರುತಿಸಿ ಜೀವ ರಕ್ಷಕ ಪ್ರಶಸ್ತಿ ನೀಡುವುದು ಅರ್ಥಪೂರ್ಣ. ಬೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮಯ್ಯ ಸ್ವಾಮಿ, ರಾಷ್ಟ್ರೀಯ ಕಾರ್ಯದರ್ಶಿ ಸೌಮ್ಯ ಮಂಜುನಾಥ್ ರಂಗಸ್ವಾಮಿ, ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ಸಂಸ್ಥಾಪಕ ಮಾತನಾಡಿದರು. Bureau report Harish, N K S T V four, Nayakanahatti.
ಇವತ್ತು ಉದಾಹರಣೆಗೆ ತ್ರೀ ಗಾರ್ಜಸ್ ಡ್ಯಾಮ್ ಯಾರನ್ನ ಓದ್ಕೊಂಡಿದ್ದೀರಾ? ಚೈನಾದಲ್ಲಿ ತ್ರೀ ಗಾರ್ಜಸ್ ಡ್ಯಾಮ್ ಅಂತಿದೆ. It can they have created artificial lake which can store up to forty billion cubic liters of water. ನಲವತ್ತು ಸಾವಿರ ಕ್ಯೂಬಿಕ್ ಮಿಲಿಯನ್ ಆಫ್ ವಾಟರ್ ಒಂದೇ ಒಂದು ಲೇಕ್ ನಲ್ಲಿ ನಿಂದ್ರಿಸ್ತಾ ಇದ್ದಾರೆ. It's called Three Gorges Dam. ಆ ಡ್ಯಾಮ್ನಿಂದ ಭೂಮಿ ಮೇಲೆ ಅಷ್ಟು ಭಾರ ಇರೋದಕ್ಕೆ zero point zero six micro second ಇವತ್ತು ಅರ್ತ್ ರೊಟೇಷನ್ ಕಮ್ಮಿ ಆಗಿದೆ. ಇಂಥ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕು. ರಿಸರ್ಚು, ಡೆವಲಪ್ಮೆಂಟು, ಸೈನ್ಸು. ದಿನಾ ಬೆಳಗ್ಗೆ ಎದ್ರೆ ದೇವರು ಜಾತಿ ದಿಂಡ್ರು, ದೇವರು ಜಾತಿ ದಿಂಡ್ರು ಎಲ್ಲಿವರೆಗೆ ಹೋಗುತ್ತೆ? ಅದಕ್ಕೆ ನೀವು ಏನು ಯಂಗರ್ ಜನರೇಷನ್ ಇದ್ದೀರಿ, ನರೇಷನ್ ಯಾರೇನು ಸೆಟ್ ಮಾಡ್ಲಿ, ನೀವು ಬೇರೆ ದೇಶಗಳಲ್ಲಿ ಏನು ಆಗು ಹೋಗ್ತಾ ಇದೆ, ಪರ್ ಕ್ಯಾಪಿಟಲ್ ಇನ್ಕಮ್ ಏನಿದೆ, ಇವತ್ತಿನ ವ್ಯವಸ್ಥೆಗೆ ಎಜುಕೇಶನ್ಗೆ ಯಾವ ಸರ್ಕಾರ ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದೆ, ರೈತರ ಪರವಾಗಿ ಏನ್ ಕಾರ್ಯಕ್ರಮಗಳಿದಾವೆ. ನೀವು ದಿನಾ ಬೆಳಗ್ಗೆ ಎದ್ರೆ ಪರ್ಸೆಪ್ಷನ್ ಮೇಲೆ ದಯಮಾಡಿ ಹೋಗ್ಬೇಡಿ. ಏನು ಪರ್ಸೆಪ್ಷನ್ ಕನ್ನಡದೇನು ಹೇಳ್ತಾ ಇದ್ದೀನಿ, ಯಾಕಂದ್ರೆ I am not something great. It's only a deprival of opportunity. If my opportunity was given to somebody else, perhaps I personally feel would have done outperformed me more than more more than me ten times or maybe thousand times ಅಂತ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ. ಅದೇ ರೀತಿಯಾಗಿ ಇಲ್ಲಿ ಬಹಳಷ್ಟು ಪದಾಧಿಕಾರಿಗಳು, ಟ್ರಸ್ಟಿನ ಅದೇ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಅಧ್ಯಕ್ಷರುಗಳು ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ಪಾಪ ಹುಡುಗರಿಗೆ ಫೋರ್ಸ್ ಮಾಡಿ ಕರ್ಕೊಂಡ್ ಬಂದಿದ್ರು, ಅವ್ರು ವಾಲಂಟಿಯರ್ ಆಗಿ ಬಂದಿದ್ರು ಗೊತ್ತಿಲ್ಲ. ಫೋರ್ಸ್ಫುಲ್ ಆಗಿ ಬಂದಿದ್ದೀರಾ? ಹೇಳಿದ್ರ ಹಂಗೆ ಹೇಳ್ಬೇಕಂತ.
Anyway, thank you so much for your patience. ನಮ್ ಬೋರಿಂಗ್ ಟಾಪಿಕ್, ಬೋರಿಂಗ್ ಭಾಷಣ ನಿಮ್ಗೆ ಎಷ್ಟು ಲೈಕ್ ಆಗುತ್ತೋ ಗೊತ್ತಿಲ್ಲ. ಬದಲಾವಣೆ ಆಗ್ಬೇಕು, ವಿಚಾರಗಳನ್ನ ವಿಮರ್ಶೆ ಆಗ್ಬೇಕು, ಮುಂದಿನ ಯುವ ಪೀಳಿಗೆಗೆ ಬದಲಾವಣೆನ ಕಾಣ್ಬೇಕಂತ ಹೇಳಿ ಬಹಳಷ್ಟು ವಿಚಾರಗಳನ್ನ ನಾವು ಮಾತನಾಡ್ತಾ ಇದ್ದೀವಿ. ಆದ್ರೆ ನಾವು ಈ ಒಂದು ಗಟರಿನ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅಮೀನ್ ಮಠ್ ಸಾಹೇಬ್ರ ವಿಚಾರಗಳನ್ನ ನಾನು ಬಹಳಷ್ಟು ಸಲ ಓದಿದ್ದೇನೆ. ಈ ರಾಜಕಾರಣ ಅಂತಕ್ಕಂಥದ್ದು ಬಹಳ ಕಷ್ಟ ಇದೆ. ಹೊರಗಿಂದ ಬಹಳಷ್ಟು ಪ್ರಯತ್ನ ಮಾಡ್ತೀವಿ, ಒಳಗೆ ಹೋದ ತಕ್ಷಣ ಆ ವ್ಯವಸ್ಥೆಯಲ್ಲಿ ನೀವು ಇದ್ದು ಆ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕಂತಂದ್ರೆ ಬಹಳ ಕಷ್ಟ. ಬರೀ ರಾಜಕಾರಣದಲ್ಲಿ ಅಷ್ಟೇ ಅಲ್ಲ, ಸಮಾಜದಲ್ಲಿ ಕೂಡ ಅದೇ ರೀತಿಯಾಗಿದೆ. ನಾನು ಅದ್ರ ಬಗ್ಗೆ ಜಾಸ್ತಿ ಮಾತನಾಡೋಕೆ ಹೋಗಲ್ಲ. ಆದ್ರೆ ಒಂದೆರಡು ವಿಚಾರಗಳನ್ನ ಇವತ್ತು ನೀವೇನು ಬದ್ರಿನಾಥ್ ಕೇದಾರ್ನಾಥ್ ಬಗ್ಗೆ ತಾವು ತೋರಿಸಿದ್ರಿ, ಈ ಎಲ್ಲಿಂದ ವಿಡಿಯೋ ಕಲೆಕ್ಟ್ ಮಾಡಿದ್ರೆ ನನಗೆ ಗೊತ್ತಿಲ್ಲ. ನನಗೆ ಹೋಗ್ಲಿಕ್ಕೆ ಭಯ ಆಯ್ತು ಸ್ವಾಮೀಜಿ, ಅಲ್ಲಿ ಏನಾಗಿದೆ ಅಂತ ನಮಗೇನು ಮಾಹಿತಿ ಇಲ್ಲ. ಅಮೀನ್ ಮಠ ಅವರು ಹೇಳ್ದಂಗೆ ಸಿದ್ದರಾಮಯ್ಯ ಸಾಹೇಬರು ನನಗೆ ನೀವು ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಚೀಫ್ ಮಿನಿಸ್ಟರ್ಗೆ ನಮ್ಮ ಸ್ಟೇಟ್ ವತಿಯಿಂದ ಸುಮ್ಮನೆ ಐದು ಕೋಟಿ ರೂಪಾಯಿ ಚೆಕ್ಗಳನ್ನ ಕೊಡಬೇಕು, ಅಲ್ಲಿರ್ತಕ್ಕಂಥ ನಮ್ಮ ಕನ್ನಡಿಗರಿಗೆ ಯಾರು ತೊಂದರೆ ಇದ್ದಾರೆ, ಸಿಲುಕಿದ್ದಾರೆ, ಅವ್ರನ್ನ ಕರ್ಕೊಂಡ್ ಬರ್ಬೇಕಂತಕ್ಕಂಥದ್ದು ಇತ್ತು. ನಾವು ಅಲ್ಲಿ ಕ್ಯಾಶುವಲ್ ಆಗಿ ಹೋಗಿದ್ವಿ. ನಲವತ್ತು ತಾಸು ಏನಾಗ್ತಾ ಇದೆ ಅಂತ ಮೇಲೆ ಗೊತ್ತಿಲ್ಲ. ಸ್ವಾಮೀಜಿ ಐದು ನಿಮಿಷ ತಗೊಳ್ತೀನಿ, ತೊಂದರೆ ಇಲ್ಲ. Sorry if I'm boring it.
ಏನ್ ಮಾಡಿದ್ರು, ಅಲ್ಲಿ ಹೋಗಿ ಕೆಲಸ ಮಾಡಿದ್ದೆಲ್ಲ ನಮಗೆ ಗೊತ್ತಿದೆ. ಕೇದಾರದಲ್ಲಿ ಆ ದುರಂತ ನಡೆದಾಗ ನಾನು ಮಾಧ್ಯಮ ಸಲಹೆಗಾರನಾಗಿದ್ದೆ. ಅಲ್ಲಿ ಯಾರಿಗೆ ಹೋಗ್ಬೇಕಂತ ಹೇಳಿದಾಗ ಹುಡುಕಾಡ್ಲಿಲ್ಲ, ಬಹುಶಃ ಸಂತೋಷ್ ಲಾಡ್ ಅವರು ನಾನೇ ಹೋಗ್ತೇನೆ ಅಂತ ಎದುರು ಬಂದರು. ಅದರ ನಂತರ ಏನಾಯ್ತಂದ್ರೆ, ಎಲ್ಲಿ ದುರಂತ ಆದ್ರೂ ಸಿದ್ದರಾಮಯ್ಯನವರಿಗೆ ಮೊದಲು ನೆನಪಾಗೋದು ಸಂತೋಷ್ ಲಾಡ್ ಅವರೇ. ನಾನು ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೆ, ಕ್ಯಾಬಿನೆಟ್ ಫಾರ್ಮೇಶನ್ ಆಗುವಾಗಲೂ ಮೊದಲ ನೆನಪು ಸಂತೋಷ್ ಲಾಡ್ ಅವರದೇ ಆಗ್ಬೇಕಿತ್ತು ಏನು ಅಂತ. ಇನ್ನು ಇನ್ನು ಈ ಈ ಕಾರ್ಮಿಕ ಇಲಾಖೆಯ ಬಗ್ಗೆ ನನಗೆ ವಿಶೇಷವಾದ ಒಂದು ಗೌರವ ಇದೆ. ಆದರೆ ಇನ್ನಷ್ಟು ಹೆಚ್ಚು ಕೆಲಸ ಮಾಡಲಿಕ್ಕೆ ಅವಕಾಶ ಇರುವ ಒಂದು ದೊಡ್ಡ ಇಲಾಖೆಯನ್ನು ಕೊಟ್ಟಿದ್ರು ಕೂಡ ಅದನ್ನು ನಿಭಾಯಿಸುವ ಶಕ್ತಿ ಸಂತೋಷ್ ಲಾಡ್ ಅವರಿಗೆ ಇದೆ ಅಂತ ಅವರು ಇವತ್ತು ಸಾಬೀತು ಮಾಡಿದ್ದಾರೆ. ನನಗೆ ಕಾರ್ಮಿಕ ಇಲಾಖೆ ಬಂದಾಗ ಇಬ್ಬರು ಮಹಾನ್ ವ್ಯಕ್ತಿಗಳ ನೆನಪಾಗುತ್ತೆ. ಬಹಳ ಮಂದಿಗೆ ಗೊತ್ತಿರ್ಬೋದು, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದ ಮೊದಲ ಕಾರ್ಮಿಕ ಸಚಿವರಾಗಿದ್ದರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಮಗೆಲ್ಲ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಕನಿಷ್ಠ ಕೂಲಿ ವೇತನವನ್ನ ಮೊದಲು ತಂದವರು, ಈಕ್ವಲ್ ಪೇ, ಸಮಾನ ವೇತನ ಕೊಡಬೇಕೆನ್ನುವ ಕಾಯ್ದೆಯನ್ನು ರೂಪಿಸಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಪ್ರಶಸ್ತಿ ಪ್ರದಾನ ಸಮಾರಂಭ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ ಶ್ರೀಯುತ ಸಂತೋಷ್ ಲಾಡ್ ಅವರಿಗೆ ನೀಡಿ ಗೌರವಿಸಿ ಅಭಿನಂದಿಸಲಾಗ್ತಾ ಇದೆ. ಕಳೆದ ಒಂದೂವರೆ ದಶಕದಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ದಾರಿದೀಪವಾಗಬೇಕು ಎಂಬ ಸಂತೋಷ್ ಲಾಡ್ ಫೌಂಡೇಶನ್ ಎಂಬ ಭರವಸೆಯ ಇದು ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಜೀವರಕ್ಷಕ ಪ್ರಶಸ್ತಿಯನ್ನ ಶ್ರೀ.
ಸಂತೋಷ್ ಲಾಡ್ ಅವರಿಗೆ ನೀಡಿ ಗೌರವಿಸಿ ಅಭಿನಂದಿಸಲಾಗ್ತಾ ಇದೆ. ಕರೋನಾ ಸಂದರ್ಭದಲ್ಲಿ ಊಟದ ಸೌಲಭ್ಯವನ್ನ ನೀಡುವಲ್ಲಿ
ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ.
ಬಡವರಿಗೆ.